Rajalakshmi Children Foundation Pratibha ಪೋಷಕದಲ್ಲಿ 100 ವಿದ್ಯಾರ್ಥಿಗಳನ್ನು ದಾಖಲಿಸುವ ಮೂಲಕ ದಾಖಲೆ ಬರೆದಿದೆ ಎಂದು ಫೌಂಡೇಶನ್ ನಿರ್ದೇಶಕ ಡಾಕ್ಟರ್ Shashikant Kulagod ಹೇಳಿದರು. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮ ಫೌಂಡೇಶನ್ನಿಂದ ಹಿಂದುಳಿದ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗುರುತಿಸಿ ಗುಣಮಟ್ಟದ ಶಿಕ್ಷಣ ಮತ್ತು ವಿದ್ಯಾರ್ಥಿಗಳನ್ನು ಸಬಲೀಕರಣಗೊಳಿಸುವ ಕೆಲಸ ಮಾಡಿಕೊಂಡು ಬರುತ್ತಿದ್ದೇವೆ. ಪ್ರಮುಖವಾಗಿ ವೈದ್ಯಕೀಯ, ಎಂಜಿನಿಯರಿಂಗ್ ಹಾಗೂ ವಿಜ್ಞಾನ ಕ್ಷೇತ್ರದಲ್ಲಿ 100 ವಿದ್ಯಾರ್ಥಿಗಳು ಅಭ್ಯಾಸ ಮಾಡುತ್ತಿದ್ದಾರೆ ಎಂದರು.
ಪ್ರೋಗ್ರಾಮ್ ಪ್ರತಿಭೆಗಳನ್ನ ಹುಡುಕಿ ಅವ್ರನ್ನ ಪೋಷಿಸುವಂತಹ ಒಂದು ಕಾರ್ಯಕ್ರಮ ಇದು Pratibha Poshaka ಅನ್ನೋದು. ಸೊ ಪ್ರತಿಭೆ ಅನ್ನೋದು ಎಲ್ಲ ಕಡೆಗೆ ಇರ್ತದೆ. ಈಗ ಸರ್ ಹೇಳೋಕೆ ಹಳ್ಳಿಗಳಲ್ಲಿ ಇರ್ಬೋದು, ನಗರಗಳಲ್ಲಿ, ಬಡವರಲ್ಲಿ, ಶ್ರೀಮಂತರಲ್ಲಿ ಎಲ್ಲ ಕಡೆಗೆ ಇರ್ತದೆ. ಈಗ ಆ ಮಕ್ಕಳು ಒಂದು ಸ್ಥಿತಿವಂತ ಕುಟುಂಬದಲ್ಲಿ ಹುಟ್ಟಿದ್ರು, ಅವ್ರ ತಂದೆ ತಾಯಿ ಎಜುಕೇಟೆಡ್ ಇದ್ರು ಅಂತಂದ್ರೆ ನ್ಯಾಚುರಲಿ ಅವ್ರಿಗೆ ಬೇಕಾದಂತ ಗೈಡೆನ್ಸ್, ಡೈರೆಕ್ಷನ್ ಸಿಗ್ತದೆ, ಸಪೋರ್ಟ್ ಸಿಗ್ತದೆ. They will achieve what they want to achieve. ಆದ್ರೆ ಅದೇ ಮಕ್ಕಳು ಸೌಲಭ್ಯ ವಂಚಿತ ಅಂತ ಅಥವಾ ತಂದೆ ತಾಯಿಗಳು ಅಷ್ಟೊಂದು ಎಜುಕೇಟೆಡ್ ಇರ್ಲಿಲ್ಲ ಅಂತಂದ್ರೆ ಅವ್ರಿಗೆ ಮಾರ್ಗದರ್ಶನ ಸಿಗೋದಿಲ್ಲ. ಆ ಪ್ರತಿಭೆಗಳು ಇದ್ರೂ ಕೂಡ ಅವು ಅರಳದೆ ಹೋಗ್ತವೆ. ಸೊ ನಾನೇ ಸ್ವಂತ ಸರ್ಕಾರಿ ಶಾಲೆಯಲ್ಲಿ ಕನ್ನಡ ಮೀಡಿಯಂ ಸ್ಕೂಲಲ್ಲಿ ಓದಿದೆ. ಆಕ್ಚುಲಿ ಕಣಬರ್ಗಿ ಸ್ಕೂಲಲ್ಲಿ ಓದಿದೆ, ಬೇರೆ ಬೇರೆ ಸ್ಕೂಲ್ಗಳಲ್ಲಿ ಬೆಳಗಾಮಲ್ಲಿ ಓದಿದೆ. ಮುಂದೆ ನನಗೆ IIT ಬಾಂಬೆನಲ್ಲಿ ಕಲಿಯುವಂತ ಅವಕಾಶ ಸಿಕ್ತು. ಒಳ್ಳೆ ಕ್ವಾಲಿಟಿ ಎಜುಕೇಶನ್ ಅಂದ್ರೆ ಏನು ಅನ್ನೋದಂತ ನೋಡುವಂತ ಅವಕಾಶನೂ ಸಿಕ್ತು. ಬಟ್ ನನಗೆ ಅದ್ರದ್ದು ಅರಿವಿತ್ತು. ಅನೇಕ ಮಕ್ಕಳು ಇದೇ ತರ ಸಾವಿರಾರು ಮಕ್ಕಳು ಕನ್ನಡ ಶಾಲೆಗಳಲ್ಲಿ, ಮರಾಠಿ ಶಾಲೆಗಳಲ್ಲಿ ಇರ್ಬೋದು, ಬೇರೆ ಬೇರೆ ಶಾಲೆಗಳಲ್ಲಿ ಕಲಿತಾ ಇರ್ತಾರೆ. ಅವ್ರಿಗೆ ಸೂಕ್ತ ಮಾರ್ಗದರ್ಶನ ಮತ್ತು ಅತ್ಯುತ್ತಮ ಗುಣಮಟ್ಟದ ಅವರ ಒಂದು ಮಾನಸಿಕ ಸಾಮರ್ಥ್ಯಕ್ಕೆ ಸರಿ ಹೋಗುವಂತಹ ಗುಣಮಟ್ಟದ ಎಜುಕೇಶನ್ ಸಿಗಬೇಕು, ಅದರ ಕೊರತೆ ಇತ್ತು ಅಂತ.
ಈ ವಿದ್ಯಾರ್ಥಿಗಳಿಗೆ online coaching ಸಹ ನಮ್ಮ ಫೌಂಡೇಶನ್ನಿಂದ ಉಚಿತವಾಗಿ ಕೊಡಿಸಲಾಗುತ್ತಿದೆ. ಶಿಕ್ಷಣದ ಸಲುವಾಗಿ ಯಾವುದೇ ಬಡ ಪ್ರತಿಭಾವಂತ ಮಕ್ಕಳಿಗೆ ನಮ್ಮ ಫೌಂಡೇಶನ್ ಸಹಾಯ ಮಾಡುತ್ತದೆ ಎಂದರು. Sankalp Shinde, KNN Kannada news, Belagavi.